ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಆನೆ ಮತ್ತು ಮಾನವ ಸಂಘರ್ಷದಲ್ಲಿ ಈ ಒಂದು ಕುಮ್ಕಿ ಆನೆಗಳ ಒಂದು ಪಾತ್ರ ಅಂತೂ ತುಂಬ ಕ್ರೂಷಿಯಲ್ ರೋಲನ್ನು ಪ್ಲೇ ಮಾಡುತ್ತೆ. ಅಂದರೆ ಯಾವುದಾದರೂ ಒಂದು ಆನೆಯಿಂದ ಮನುಷ್ಯನಿಗೆ ತೊಂದರೆ ಆದರೆ ಅಲ್ಲಿ ಕುಮ್ಕಿ ಆನೆಗಳನ್ನು ಬಳಸಿಕೊಂಡು ಆ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ರು. ಕಳೆದ ದಶಕದ ಹಿಂದೆ ಅಂತ ನಾವು ನೋಡಿದಾಗ ನಮ್ಮ ಬಳಿ ಗಜೇಂದ್ರ, ಶ್ರೀರಾಮ, ಇತ್ತೀಚೆಗೆ ನಮ್ಮ ಗಜಗಾಂಭೀರ್ಯ arjuna ಎಲ್ಲ ಇದ್ದರು. ಹಾಗಾದರೆ ಈಗ ಪರಿಸ್ಥಿತಿ ತುಂಬ ಬದಲಾಗಿದೆ. ಏಕೆ ಅಂತಂದರೆ ಈಗ ನಮ್ಮ ಬಳಿ ಇರ್ತಕ್ಕಂಥದ್ದು ಕುಮ್ಕಿ ಆನೆಗಳು ಅಂತಂದರೆ ನಮ್ಮ Abhimanyu ಹಾಗೆ ಪ್ರಶಾಂತ. ಸ್ನೇಹಿತರೆ, ಒಂದು ಟೈಮ್ ಇತ್ತು ಏನು ಅಂತಂದರೆ ಬೇರೆ ರಾಜ್ಯದವರು Karnataka ದಿಂದ ಕುಮ್ಕಿ ಆನೆಗಳನ್ನು ಕರೆಸ್ಕೊಂಡು ಅಲ್ಲಿರ್ತಕ್ಕಂಥ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾಯಿದ್ರು. ಆದರೆ ಈಗ ಪರಿಸ್ಥಿತಿ ತುಂಬ ಬದಲಾಗಿದೆ. Abhimanyu ಹಾಗೆ ಪ್ರಶಾಂತ ಬಿಟ್ಟು ನಮ್ಮ ಬಳಿ ಯಾವುದೇ ರೀತಿಯ ಕುಮ್ಕಿ ಆನೆಗಳು ಸದ್ಯಕ್ಕೆ ಇಲ್ಲದೆ ಇರ್ತಕ್ಕಂಥದ್ದು ಒಂದು ವಿಪರ್ಯಾಸನೆ ಸರಿ. ಹಾಗಾದರೆ Abhimanyu ಮತ್ತು ಪ್ರಶಾಂತನ ನಂತರ ಇನ್ಯಾವ ಆನೆಯನ್ನು ಕುಮ್ಕಿ ಆನೆಯಾಗಿ ಬಳಸ್ಕೊಳ್ತಾರೆ? ಹಾಗಾದರೆ Abhimanyu ಮತ್ತು ಪ್ರಶಾಂತನ ನಂತರ ಇನ್ನು ಯಾವ ಆನೆಗಳನ್ನು ಕುಮ್ಕಿ ಆನೆಗಳಾಗಿ ಬಳಸ್ಕೊಳ್ತಾರೆ? ಹಾಗಾದರೆ ನಮ್ಮ ಬಳಿ ಅಟ್ ಪ್ರೆಸೆಂಟ್ ಈಗ ಈ ಒಂದು ಕುಮ್ಕಿ ಆನೆಗಳಿಗೆ ಕೊರತೆ ಇರೋದು ನಿಜಾನ ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಡಿಸೆಂಬರ್ 4, 2023, ಸಮಯ 2 ಗಂಟೆ 30 ನಿಮಿಷ. ನಮ್ಮ ಗಜಗಾಂಭೀರ್ಯ arjuna ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಸ್ನೇಹಿತರೆ, ಅಲ್ಲಿಯ ತನಕ ಯಾವುದಾದರೂ ಒಂದು ಕಾಡಾನೆ ಕಾರ್ಯಾಚರಣೆ ಅಂತ ಬಂದಾಗ, ಯಾವುದಾದರೂ ಒಂದು ಹುಲಿ ಕಾರ್ಯಾಚರಣೆ ಅಂತ ಬಂದಾಗ ನಮ್ಮ ಅಭಿಮನ್ಯುವಿನ ಜೊತೆ ಸದಾಕಾಲ ಜೊತೆಯಾಗಿ ನಿಲ್ತಾ ಇದ್ದಿದ್ದು ನಮ್ಮ arjuna. Arjuna ಪ್ರಾಣ ತ್ಯಾಗದ ನಂತರ ಎಲ್ಲರಿಗೂ ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಯಾವುದು ಅಂತಂದರೆ, ಅಭಿಮನ್ಯುವಿಗೆ ಸಾಥ್ ಕೊಡ್ತಕ್ಕಂಥ ಮತ್ತೊಂದು ಆನೆ ಯಾವುದು ಅಂತ. ಸ್ನೇಹಿತರೆ, ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಭಿಮನ್ಯುವಿಗೆ ಸಾಥ್ ಕೊಡೋದಕ್ಕಿರ್ತಕ್ಕಂಥದ್ದು ಒಂದೇ ಒಂದು ಆನೆ, ಅದು ಪ್ರಶಾಂತ. ನಮ್ಮ ಅಭಿಮನ್ಯುವಿಗೆ ಈಗ 57 ವರ್ಷ, ಮೇ ಬಿ ಇನ್ನೊಂದು 3 ವರ್ಷಗಳ ಕಾಲ Abhimanyu ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗ್ಬೋದು, ಹಾಗೆ ಯಾವುದಾದರೂ ಕಾರ್ಯಾಚರಣೆಯಲ್ಲಿ ಭಾಗವಹಿಸುವುದು. ನ್ಯಾಯಾಲಯದ ಆದೇಶದಂತೆ 60 ವರ್ಷ ಆದಮೇಲೆ ಯಾವುದೇ ಆನೆಯನ್ನು ಯಾವುದೇ ಒಂದು ಕಾರ್ಯಾಚರಣೆಗಳಲ್ಲಿ ಬಳಸಬಾರ್ದು ಅಂತ ಇದೆ.
ಮತ್ತು ಪ್ರಶಾಂತನಿಗೆ ಈಗ 55 ವರ್ಷ, ಅವನು ಸಹ ಇನ್ನೊಂದು 5 ವರ್ಷ ಈ ಒಂದು ದಸರಾ ಉತ್ಸವದಲ್ಲಿ ಹಾಗೆ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ಬೋದು. ಹಾಗಾದರೆ ಇವರಿಬ್ಬರು ನಿವೃತ್ತಿಯ ನಂತರ ಇನ್ನು ಯಾವ ಆನೆಗಳನ್ನು ನಾವು ಕುಮ್ಕಿ ಆನೆಗಳಾಗಿ ಬಳಸ್ಕೊಳ್ಬೋದಂತ ಒಂದು ಪ್ರಶ್ನೆ. ಹೌದು, ನಿಜ, ನಮ್ಮ ಬಳಿ ಇರ್ತಕ್ಕಂಥದ್ದು ಈಗ ನಮ್ಮ ಮಹೇಂದ್ರ ಇದ್ದಾರೆ, ಹಾಗೆ ನಮ್ಮ ಧನಂಜಯ, ನಮ್ಮೆಲ್ಲರ ಪ್ರೀತಿಯ ಭೀಮ, ಸುಗ್ರೀವ, kanjan, ಗೋಪಿ, ಇವೆಲ್ಲ ಆನೆಗಳಿದ್ದಾವೆ. ಆದರೆ ಇವ್ಯಾವೂ ಸಹ ನಮ್ಮ arjuna ಹಾಗೆ ಅಭಿಮನ್ಯುವಿನ ಹತ್ತಿರ ಬರೋದಕ್ಕೂ ಸಹ ಸಾಧ್ಯ ಇಲ್ಲ. ಇಂಥ ಆನೆಗಳು ಏನಿದೆಯಲ್ಲ ನಮ್ಮ arjuna ಮತ್ತು Abhimanyu, ನಮ್ಮ ದೇಶದ ಇತಿಹಾಸದಲ್ಲಿ ಇಂಥ ಆನೆಗಳು ಇರೋದಕ್ಕೂ ಸಾಧ್ಯನೇ ಇಲ್ಲ. ಹಾಗಾದರೆ ಮುಂದೆ ಪರಿಸ್ಥಿತಿ ಏನು ಅಂತಕ್ಕಂಥದ್ದು, ಯಾಕೆ ಅಂತಂದರೆ ಈ ಒಂದು ಆನೆ ಮತ್ತು ಮಾನವ ಸಂಘರ್ಷ ಅಂತಕ್ಕಂಥದ್ದು ಕೇವಲ ಯಾವುದೋ ಒಂದು ಸಂದರ್ಭಕ್ಕೆ ಯಾವುದೋ ಒಂದು ವರ್ಷದಲ್ಲಿ ಆಗ್ತಕ್ಕಂಥದ್ದಲ್ಲ. ಯಾಕೆಂತಂದರೆ ಇಲ್ಲಿ ಮನುಷ್ಯ ಈ ಒಂದು ನಗರೀಕರಣದ ಒಂದು ಹೆಸರಲ್ಲಿ ಸಂಪೂರ್ಣವಾಗಿ ಏನು ಮಾಡ್ತಿದ್ದಾನೆ ಅಂತಂದರೆ ಈ ಒಂದು ಆನೆಗಳ ಜಾಗವನ್ನು ಆಕ್ರಮಣ ಮಾಡ್ಕೊಳ್ತಾ ಇದ್ದಾನೆ. ಹಾಗಾದರೆ ಅವಕ್ಕೆ ಬದುಕಬೇಕು ಅಂತಂದರೆ ಬೇರೆ ದಾರಿ ಇಲ್ಲದೆ ಅವು ನಾಡಿನೊಳಗೆ ಪ್ರವೇಶ ಆಗ್ತಾ ಇದೆ. ಹಾಗಾದರೆ ಇಂತಹ ಒಂದು ಸಂದರ್ಭದಲ್ಲಿ ಆ ಒಂದು ಆನೆಯನ್ನು ಕಾಡಿಗೆ ವಾಪಸ್ ಕಳಿಸ್ಬೇಕಾದ್ರೆ ಅಥವಾ ಆನೆಯನ್ನು ಕ್ಯಾಪ್ಚರ್ ಮಾಡಬೇಕಾದ್ರೆ ಇನ್ನು ಯಾವ ಆನೆಗಳನ್ನು ನೀವು ಬಳಸ್ಕೊಳ್ತೀರಾ ಸ್ವಾಮಿ? ಒಂದು ಟೈಮ್ ಇತ್ತು ಏನು ಅಂತಂದರೆ Karnataka ದ ಕುಮ್ಕಿ ಆನೆಗಳು ಅಂತಂದರೆ ಇಡೀ ಇಂಡಿಯಾದಲ್ಲಿ ತುಂಬ ಫೇಮಸ್ ಆಗಿತ್ತು. ಮಹಾರಾಷ್ಟ್ರ, ಜಾರ್ಖಂಡ, ಈ ಒಂದು ಪ್ಲೇಸಲ್ಲಿ ಹೋಗ್ಬಿಟ್ಟು ನಮ್ಮ ಆನೆಗಳು ಅಲ್ಲಿ ಕಾರ್ಯಾಚರಣೆ ಮಾಡಿ ವಾಪಸ್ ಬರ್ತಾ ಇದ್ವು. ಆದರೆ ಈಗ ಯಾವ ಆನೆಗಳಿವೆ? ನಮಗೆ ಕುಮ್ಕಿ ಆನೆಗಳಾಗಿ ಬಳಸ್ಕೊಳ್ಳೋದಕ್ಕೆ ಯಾವುದೇ ಆನೆಗಳಿಲ್ಲ ಅಂತಕ್ಕಂಥದ್ದು ಒಂದು ವಾಸ್ತವ ಅಂತ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಪ್ರಮುಖವಾಗಿ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು ಅಂತಂದರೆ, ಈಗ ಈ ಒಂದು ಬೇಲೂರು ತಾಲೂಕಿನಲ್ಲಾಗಿರ್ಬೋದು ಜನರಿಗೆ ತುಂಬ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಯಾವ ಆನೆ ಅಂತಂದರೆ ಕರಡಿ. ನಾವಿಲ್ಲಿ ಪ್ರಶ್ನೆ ಮಾಡ್ಕೊಳ್ಳಿ, ಯಾಕೆ ಕರಡಿ ಆನೆಯನ್ನು ಹಿಡಿಯಲಿಕ್ಕೆ ಇಷ್ಟು ಟೈಮನ್ನು ತಗೊಳ್ತಾ ಇದ್ದಾರೆ ಅಂತ. ಯಾಕೆ ಅಂತಂದರೆ ಫ್ಯಾಕ್ಟ್ ಏನು ಅಂತಂದರೆ ನಮ್ಮಲ್ಲಿ ಅಟ್ ಪ್ರೆಸೆಂಟ್ ಕುಮ್ಕಿ ಆನೆಗಳು ಕೊರತೆ ಇದೆ. ಯಾಕೆ ಅಂತಂದರೆ Abhimanyu ಅಂಬಾರಿ ಆನೆ ಅಲ್ವಾ? ಅಭಿಮನ್ಯುವನ್ನ ಪ್ರತಿಯೊಂದು ಕಾರ್ಯಾಚರಣೆಯನ್ನು ನಾವು ಬಳಕೆ ಮಾಡ್ಕೊಳ್ತಾ ಇದ್ರೆ ಅದು ಮುಂದೆ ಅಂಬಾರಿ ಓರ್ಲಿದ್ದಕ್ಕೆ ಕಷ್ಟ ಸಾಧ್ಯ ಆಗ್ಬೋದು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಯಾಕೆ ಈ ಒಂದು ಕರಡಿ ಕಾಡಾನೆಯಿಂದ ಸೆರೆ ಹಿಡಿಯಲಿಕ್ಕೆ ಇಷ್ಟೊಂದು ಟೈಮ್ ತಗೊಳ್ತಾ ಇದೆ ಅಂತ. ಇಲ್ಲಿ ನಮ್ಮ ಭೀಮಾ ಆಗಿರ್ಬೋದು, kanjan ಆಗಿರ್ಬೋದು, ಧನಂಜಯ ಮತ್ತು ಮಹೇಂದ್ರ, ಇವಿನ್ನೂ ವಯಸ್ಸಲ್ಲಿ ತುಂಬ ಚಿಕ್ಕ ಆನೆಗಳು. ಈ ಆನೆಗಳನ್ನು ನಾವು ಕಾಡಾನೆ ವಿರುದ್ಧ ಹೋರಾಟಕ್ಕೆ ಇಳಿಸಿದ್ರೆ ಅದು ಸಕ್ಸಸ್ ಆಗೋದೇ ಇಲ್ಲ.
ಹಾಗಾದರೆ ಸೊ ನಮಗೆ ಮುಂದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಏನು ಅಂತ ನಾವಿಲ್ಲೇ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕಡೆಯದಾಗಿ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಸಂಬಂಧಪಟ್ಟ ಇಲಾಖೆಗಳು ಆದಷ್ಟು ಬೇಗ ಇಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ. ಏಕೆ ಅಂತಂದರೆ ದಸರಾ ಉತ್ಸವದಲ್ಲಿ ಭಾಗಿಯಾಗ್ತಕ್ಕಂಥ ಆನೆಗಳನ್ನು ಕುಮ್ಕಿ ಆನೆಗಳಾಗಿ ಬಳಸ್ಕೊಳ್ಳೋದು ನನಗೇನೋ ಸರಿ ಅನ್ನಿಸ್ತಾ ಇಲ್ಲ. ಹಾಗಾದರೆ ನಿಮಗೆ ಏನನ್ನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಬೇಗ ನಮ್ಮ Karnataka ದ ಅರಣ್ಯ ಇಲಾಖೆಗೆ ಹಾಗೆ ಸೊ ನಮ್ಮ ವನ್ಯಜೀವಿ ಸಂರಕ್ಷಣೆಗೆ ಸೊ ಒಂದು ಖಡಕ್ ಆಗಿರ್ತಕ್ಕಂಥ ಕದರ್ ಆಗಿರ್ತಕ್ಕಂಥ ಒಂದು ಆನೆ ಮತ್ತೆ ಎಂಟ್ರಿ ಆಗಲಿ ಅಂತ ಸೊ ಆ ದೇವರಲ್ಲಿ ಬೇಡ್ಕೊಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you.